ನಮಸ್ಕಾರ ಪ್ರಿಯ ವೀಕ್ಷಕರೇ, A nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಬೆಳಗಾವಿ ಜಿಲ್ಲೆ ಸಮಾಜ ಸೇವಕರು ಬಾಳಾಸಾಹೇಬ ಉದಗಟ್ಟಿ ಇವರಿಂದ ಸ್ವಚ್ಛತಾ ಅಭಿಯಾನ. ಭಾರತೀಯ ಕೃಷಿಕ ಸಮಾಜ ಸಂಯುಕ್ತ ರಾಜ್ಯ ಉಪಾಧ್ಯಕ್ಷರು ಹಾಗೂ ಕನ್ನಡ ಪರ ಹೋರಾಟಗಾರರು ಸಮಾಜ ಸೇವಕರಾದ ಶ್ರೀ ಬಾಳಾಸಾಹೇಬ್ ಉದಗಟ್ಟಿ ಹಾಗೂ ಅವರ ಆಪ್ತ ಸ್ನೇಹಿತರ ಸಹಕಾರದಿಂದ ಪ್ರತಿ ವರ್ಷ ನದಿ ಹಾಗೂ ಸಮುದ್ರ ತೀರದಲ್ಲಿ ಪ್ಲಾಸ್ಟಿಕ್ ಹಾಗೂ ಗಾಜಿನ ಬಾಟಲಿಗಳನ್ನು ಸ್ವಚ್ಛತಾ ಕಾರ್ಯ ಅಭಿಯಾನ ಮಾಡುವ ಮೂಲಕ ಪ್ರವಾಸಿ ತಾಣಗಳಿಗೆ ಭೇಟಿ ನೀಡಿ ಸಾರ್ವಜನಿಕರಿಗೆ ಹಾಗೂ ಪ್ರವಾಸಿಗರಿಗೆ ಮನವರಿಕೆ ಮಾಡಿದರು. ವರದಿ ನಿರಂಜನ್ ಶಿರೂರ್, A nine news, Belagavi.
ಸಮಸ್ತ ನಾಡಿನ ಜನತೆಗೆ ಮುಂಜಾನೆಯ ಶುಭಾಶಯಗಳು. ದೇಶದ ಪ್ರವಾಸಿಗರಿಗೆ ಒಂದು ಕೈ ಮುಗಿದು ಕೇಳ್ತಾ ಇದ್ದೇನೆ. ಗಂಗಾ ಅದೇ ದೇವರು. ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ, ರಾಜ್ಯದ ಮುಖ್ಯಮಂತ್ರಿಗಳ ಸ್ವಚ್ಛತೆ ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವಿಲ್ಲಿ ಎಲ್ಲ ಗ- ಗಂಗಾಗೆ ಬಂದ ಅಲ್ಲಿ ಅಸಹ್ಯ ಮಾಡ್ತಾ ಇದ್ದೇವೆ ನಾವೆಲ್ಲ. ದಾರು ಬಾಟ್ಲಿ, ಬೀರು ಬಾಟ್ಲಿ, ಚಪ್ಪಲು, ಪ್ಲಾಸ್ಟಿಕ್ಕು ಈ ಒಗೆಯೋದ್ರಿಂದ ಗಂಗಾ ನಮಗೆ ಶಾಪ ಹಾಕ್ತಾಳೆ. ಈಗ ದಯಮಾಡಿ ಬಂದಂಥ ಪ್ರವ ಪ್ರವಾಸಿಗರು ಬಂದಂಥ ಎಲ್ಲರಿಗೆ ನಿಮ್ಗೊಂದು ಕೈ ಮುಗಿದು ಕೇಳ್ತಾ ಇದ್ದೀನಿ. ದಯಮಾಡಿ ನಿಮ್ಮ ದಾರು ಕುಡಿಬೇಕಾ? ನಿಮ್ಮ ರೂಮ್ನಾಗ ಕುಡಿ. ನಿಮ್ಮ ನಾಚಿಕೆ ಆಗಲ್ವ ನಿಮಗೆ? ನಿಮ್ಮ ಮನ್ಯಾಗ ಕುಡಿಯಕ್ಕೆ ಪರ್ಮಿಷನ್ ಐತೆ ನಿಮಗೆ? ನಿಮ್ಮ ನಾಚಿಕೆ ಆಗಲ್ವ ನಿಮಗೆ? ಗಂಗಾ ಒಳಗೆ ಸಮುದ್ರ ಒಳಗೆ ನೀರು ಕುಡಿತೀರಂದ್ರೆ, ನೀವು ಅದು ದಾರು ಕುಡಿತೀರಂದ್ರೆ ಎಷ್ಟು ಅನ್ಯಾಯ ಇದು. ಈ ಗ್ಲಾಸ್ ಹೊಡಿತಂದ್ರೆ ಮಕ್ಕಳ ಕಾಲ ಹೋಗ್ತಾವು, ಪಬ್ಲಿಕ್ನ ಕಾಲ ಹೋಗ್ತೈತಿ. ಈಗ ದಯಮಾಡಿ ನಿಮ್ಮ ರೂಮ್ನಾಗ ಕುಡಿಬೇಕು, ನಿಮ್ಮ ಹೆಂಡತಿ ಮುಂದೆ ಕುಡಿ, ನಿಮ್ಮ ಮಕ್ಕಳ ಮುಂದೆ ಕುಡಿ. ಗಂಗಾನ ಮುಂದೆ ಯಾಕೆ ಕುಡಿತೀರಿ ನೀವು? ಗಂಗಾ ಅಂದ್ರೆ ಏನು ತಿಳ್ಕೊಂಡಿರಿ ನೀವು? ಹಿಂದೂ ಧರ್ಮದಲ್ಲಿ ದೇವತೆ ಗಂಗಾ ಅಂದ್ರೆ. ಈಗ ದಯಮಾಡಿ ಯಾರು ನನ್ನ ಕೈ ಸಿಕ್ಕರೆ ನಿಮ್ಮ ಮ್ಯಾಗ ಕೇಸ್ ಹಾಕ್ತೇನೆ. ಈಗ ನಾನು ಹತ್ತು ವರ್ಷ ಆಯ್ತು ಸ್ವಚ್ಛತೆ ಕಾರ್ಯಕ್ರಮ ಇಟ್ಕೊಂಡೇವೆ. ಶ್ರೀ ಬಾಳಾಸಾಹೇಬ್ ಕಲ್ಲಪ್ಪ ಉದಗಟ್ಟಿ, ಸಮಾಜ ಸೇವಕ, ಬೆಳಗಾವಿ ಮತ್ತು ಆಕ್ಸಾಪ್ ಕಂಪ್ನಿಯ ಡಿಸ್ಟ್ರಿಬ್ಯೂಟರ್. ನಾವು ಆ ಪಾರ್ಟಿ ಎಲ್ಲ ಬಂದಾಗ ಸ್ವಚ್ಛ ಮಾಡ್ತೇವೆ. ದಯಮಾಡಿ ಪ್ರತಿಯೊಬ್ಬರು ಒಂದೊಂದು ಬಾಟ್ಲಿ ತೆಗೆದು ಹೊರಗೆ ಹೋಗಿರಿ, ಸ್ವಚ್ಛ ಆಗ್ತಿದೆ ಅಂತ ಹೇಳಿ ದೇಶದ ಸಮಸ್ತ ಜನತೆಗೆ ನಿಮಗೆಲ್ಲ ಕೈ ಮುಗಿದು ಕೇಳ್ತಾ ಇದ್ದೀನಿ. ಜೈ ಭಾರತ್, ಜೈ ಕಿಸಾನ್, ಜೈ ಜವಾನ್.